ಪ್ರಾಚ್ಯ ವಿದ್ಯಾ ಸಂಶೋಧನಾಲಯ. ಸೊ ಮೈಸೂರಲ್ಲಿ ನಾನಿದ್ದೀನಿ. ಬಟ್ ನನ್ನ ಕೈಯಲ್ಲಿರುವಂಥದ್ದು ಅಥವಾ ಮ್ಯಾಮ್ ಹತ್ರ ಇರುವಂಥದ್ದು ನೂರಾರು ವರ್ಷ ಹಳೆಯ ರಾಮಾಯಣ ಮತ್ತು ಮಹಾಭಾರತ. ಸುಮಾರು ಎಂಟುನೂರರಿಂದ ಸಾವಿರ ವರ್ಷ ಹಳೆಯದ್ದು ಅಂತ ಹೇಳ್ತಿದ್ದಾರೆ. ಮೇಡಮ್, ಇದನ್ನ ಓಪನ್ ಮಾಡಿ ನೀವು ತೋರಿಸ್ಬೋದಾ? ಮೇಡಮ್, ಇದು ಯಾರು ಬರ್ದಿರೋ ರಾಮಾಯಣ ಅಂತ? ನಮ್
ಇಲ್ಲ, ಇದು ವಾಲ್ಮೀಕಿ ಬರ್ದಿರೋದು. ಸಂ ನಮ್ಮಲ್ಲಿ ಇರೋದೆಲ್ಲ ಸಂಸ್ಕೃತ ಕೃತಿಗಳೇ. ಚಿತ್ರ ಅಂತ ಅಂದ್ರೆ ನಮ್ಮ ಸಂಸ್ಕೃತ ಎಷ್ಟೋ ವರ್ಕ್ಸ್ ಅಲ್ಲಿ ಆಥರೇ ನಾನು ಇದರ ಆಥರ್ ಅಂತ ಹೇಳಿಲ್ಲ.
ಹಾ. ಹ್ಮ್. ಹೌದು.
ಕೋಲೋಫೋನಲ್ಲಿ ಲಾಸ್ಟಲ್ಲಿ ಎಂಡಲ್ಲಿ ಕೃತಿ ಕಂಪ್ಲೀಟ್ ಆದಮೇಲೆ ಅದ್ರ ವಿಷಯವಾಗಿ ಹೇಳ್ಕೊಂಡಿರೋದು ಉಂಟು.
ಹ್ಮ್ ಹ್ಮ್ ಹ್ಮ್.
ಅದೇ ತೀರಾ ವಿರಳವಾಗಿ ಹೇಳ್ಕೊಂಡಿದ್ದಾರೆ, ಎಲ್ಲ ಕಡೆ ಹೇಳ್ಕೊಂಡಿಲ್ಲ.
ಓ. ಹ್ಮ್.
ಬರ.